ಇವಾಗ ನೋಡಿ, ನೀವು ಸ್ಪಂದನದ ಬಗ್ಗೆ ಹೇಳಿದ್ರಲ್ಲ, ಅವಳ ಕಾಲ್ ಏನೋ ಪ್ರಾಬ್ಲಮ್ ಆಯಿತು, ತುಂಬ ಕಾಣಿಸ್ಕೊಂಡೆ ಅಂತ. ಸೇಮ್ ಸಿಚುವೇಶನ್ ಅಶ್ವಿನಿ ಅವ್ರಿಗೂ ಆಗುತ್ತೆ. ಎಲ್ಲೋ ಒಂದು ಕಡೆ ಅವ್ರ ಹೆಲ್ತ್ ಇಶ್ಯೂ ಆಗುತ್ತೆ, ಬ್ಯಾಕ್ ಪೇನ್ ಆಗುತ್ತೆ, ಅವ್ರಿಗೆ ಒಬ್ಬರೇ ಕೂತಿರ್ತಾರೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲರೂ ಈಕ್ವಲ್ ಆಗಿ ನೋಡ್ತೀನಿ. End of the day we are all human ಅಲ್ವಾ? ನಾನು ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿ, if you are okay ಅದೆಲ್ಲ ಮಾತಾಡ್ಸ್ದಾಗ ಜನ ಏನು ಅನ್ಕೋತಾರೆ, ಓ ಅಮ್ಮ ಮಗ, ಆ ಥರ ಒಂದೇನೋ ಟ್ಯಾಗ್ ಕೊಡ್ತಾರೆ. ಇವಾಗ ಸ್ಪಂದನ ಹುಷಾರಿಲ್ಲ, ಹ್ಯುಮ್ಯಾನಿಟಿಯಿಂದ ನೋಡ್ಕೊಂಡಿರ್ತೀವಿ, ಅವಾಗೇನೋ ಏನೋ ಲವ್ ಆ್ಯಂಗಲ್ ಇರ್ಬೋದು ಅಂತ. But no, it's just basic humanity. ನಾವೆಲ್ಲ ಮನೇಲಿದ್ದಾಗ we are all just family. ಇವಾಗ ಹೊರಗಡೆಯಿಂದ ನೀವು ನನ್ನ ದಿನ ನೋಡ್ತಾ ಇರ್ತೀರಿ, ನಮಗೆ ನಮ್ಮ 10 ಜನದ ಬಿಟ್ಟು ಪ್ರಪಂಚನೇ ಇಲ್ಲ. 70 ದಿನ ನಾನು ಇದ್ದಿದ್ದೇ ಅವ್ರ ಜೊತೆ. ಅವಾಗ ಎಲ್ಲರ ಮೇಲೂ ಒಂದು ಬಾಂಡ್ ಇರುತ್ತೆ. ಇವಾಗ ಗಿಲ್ಲಿ ಮೇಲಾಗಲಿ, ಧನುಷ್ ಆಗಲಿ, ಸೂರಜ್ ಆಗಲಿ, ಅವ್ರು ನಮ್ಮನೆಯವ್ರ ಥರ ನಾನು ಟ್ರೀಟ್ ಮಾಡ್ತಿದ್ದೆ. ಇವಾಗ ಯಾರೇ ಕಷ್ಟದಲ್ಲಿರಲಿ, ಇವಾಗ ಅಶ್ವಿನಿ ಮ್ಯಾಮ್ಗೆ ಹುಷಾರು ತಪ್ಪಿದಾಗ ನೋಡ್ಕೊಳೋದಾಗಲಿ, ಸ್ಪಂದನ ಹುಷಾರು ತಪ್ಪಿದಾಗ ನೋಡ್ಕೊಳೋದಾಗಲಿ, ಅದೇ ಸಿಚುವೇಶನ್ ಬೇರೆ ಯಾರಿದ್ದಿದ್ರು ನನ್ನ ವ್ಯಕ್ತಿತ್ವ ಹೇಗೆ ಅಂದರೆ ನನ್ನ ಕೈಲಿ ಆದಷ್ಟು ಅವ್ರಿಗೆ ಹೋಗಿ ಹೆಲ್ಪ್ ಮಾಡೋದು ನನ್ನ ವ್ಯಕ್ತಿತ್ವ. ಸೊ ಅದನ್ನು ಮಾಡಿದೆ ಅಂತ ಅನಿಸ್ತು ಅಷ್ಟೆ.